ಅಂತ ನಾಯಕನನ್ನ ನಾವು ಪಡೆದಿದ್ದೀವಿ. ಈ ಕಾರ್ಯಕ್ರಮಗಳು ತುಂಬಾ ಯಶಸ್ವಿಯಾಗಲಿಕ್ಕೆ ಕಾರಣ ಅವರು ಸಹ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ದಯಮಾಡಿ ನಿಮ್ಮ ಜೋರಾದ ಚಪ್ಪಾಳೆ ಮೂಲಕ ಅವ್ರನ್ನ ಸ್ವಾಗತಿಸಲಿಕ್ಕೆ ಇಷ್ಟಪಡ್ತೀನಿ.
ಭಾಷಣವನ್ನು ಸಿದ್ಧಪಡಿಸಬೇಕಾದ್ರೆ ಸರ್ಕಾರ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳವರಲ್ಲಿ ಬಹಳ ಪ್ರಮುಖವಾದಂಥ ವಿಚಾರಗಳನ್ನ ಪ್ರಸ್ತಾವನೆ ಮಾಡುವ ಅನ್ನೋದು ಇತ್ತು. ಆದರೂ ಪರವಾಗಿಲ್ಲ, ಯಾಕೆ ಅಂತ ಹೇಳಿದ್ರೆ ನಮ್ಮ ಆಯುಕ್ತರು ಮಾಯಣ್ಣಗೌಡರು ಹಾಗೂ ಶಾಸಕರು ಸಹ ಆ ಕೆಲಸ ಖಂಡಿತ ಆಗ್ತದೆ ಅಂತ ನಾನು ಭಾವಿಸಿದ್ದೇನೆ. ಬಂಧುಗಳೇ, ನಮ್ಮೆಲ್ಲರ ವ್ಯಕ್ತಿಗತ ಘನತೆ, ಸ್ವಾಭಿಮಾನ, ಹಕ್ಕು ಮತ್ತು ನ್ಯಾಯವು ನೆಲೆಗೊಳಿಸಿದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್.
ಎಲ್ಲ ಅತಿಥಿ ಗಣ್ಯರ ಸಮ್ಮುಖದಲ್ಲಿ ಇವತ್ತಿನ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ ನೆರವೇರ್ತಾ ಇದೆ. ಜ್ಯೋತಿ ಬೆಳಗು
ವಸತಿ ಭಾಗ್ಯ ಯೋಜನೆ ನಡೀತಾ ಇದೆ, ಅಲ್ಲಿಗೊಂದು ಹಣದ ಕೊರತೆ ಇದೆ ಅಂತ ಹೇಳಿದ್ರು. ಈ ಬಾರಿ ಸರ್ಕಾರ ಹೇಗೆ ಡೆವಲಪ್ಮೆಂಟ್ ಹಿನ್ನೆಲೆ ಒಳಗಡೆ ಈ ಬಾರಿ ಮೊದಲನೇ ಬಾರಿ ಎರಡು ವರ್ಷದಲ್ಲಿ, ಎರಡೂವರೆ ವರ್ಷದಲ್ಲಿ ಇಪ್ಪತ್ತೈದು ಇಪ್ಪತ್ತೈದು ಕೋಟಿ ಅನುದಾನ ನಮಗೆ ಕೊಟ್ಟಿದ್ದಾರೆ. ಅದರಲ್ಲಿ ಎರಡು ಕೋಟಿ ರೂಪಾಯಿಯನ್ನ ಅಲ್ಲಿಗೆ ಬೇಕಾಗಿರುವಂತ ಪೂರಕವಾಗಿ ಕೆಲಸವನ್ನ ಮಾಡ್ಲಿಕ್ಕೆ ಅಲ್ಲಿರುವಂತ ಬೇಕಾದಂತ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಬೇಕಾದಂತ ಹಣ ಎರಡು ಕೋಟಿ ರೂಪಾಯಿ ಹಣವನ್ನ ಈ ಹಣದಲ್ಲಿ ಕೊಡ್ತೇನೆ ಅನ್ನುವಂತ ಮಾತನ್ನ ಇವತ್ತು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಆಗ್ತಾ ಇದೆ. ಅವರಿಗೆ ಪುಷ್ಪ ಅರ್ಚನೆಯನ್ನ ಮಾಡುವುದರ ಮೂಲಕ ಇವತ್ತಿನ.
ನೋಡಿ, ಹಲೋ, ಎಲ್ಲ ಸ್ಟ್ರೈಟ್ ನೋಡಿ.